Bantara Sangha Ashoknagar Urwa ಇದರ ಆಶ್ರಯದಲ್ಲಿ ಮರಿಯಾಲಡೊಂಜಿ ಐತಾರ ಆಟಿದ ಕೂಟ ಕಾರ್ಯಕ್ರಮ ಇತ್ತೀಚೆಗೆ ಉರ್ವ ಸ್ಟೋರ್ ಬಳಿಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ನಡೆಯಿತು.
ಬಂಟರ ಸಂಘ ಅಶೋಕನಗರ ಉರ್ವ ಇದರ ಆಶ್ರಯದಲ್ಲಿ ಮರಿಯಾಲಡೊಂಜಿ ಐತಾರ ಆಟಿದ ಕೂಟ ಕಾರ್ಯಕ್ರಮ ಉರ್ವ ಸ್ಟೋರ್ ಬಳಿಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಜರುಗಿತು.
ಗುಣವಿದೆ ಈ ಮಣ್ಣಲಿ, ಸೊಬಗಿದೆ ಈ ನಾಡಲಿ, ಪರಶುರಾಮನ ಕೃಪೆಯಲಿ, ಕಡಲ ಜನರ ನಗುವಲಿ ಹುಟ್ಟಿದ ಒಂದು ಸಂಸ್ಕೃತಿ ನಮ್ಮ ತುಳುನಾಡು.
ಬಂಟರ ಯಾನೆ ನಾಡವರ ಮಾತೃ ಸಂಘದ ಅಧ್ಯಕ್ಷ ಅಜಿತ್ ಕುಮಾರ್ ರೈ ಮಾಲಾಡಿ ಅವರು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ತುಳುವನಾಡಿನ ಸಂಸ್ಕೃತಿ ಸಂಪ್ರದಾಯ ಉಳಿಸುವ ನಿಟ್ಟಿನಲ್ಲಿ ಇಂತಹ ಕಾರ್ಯಕ್ರಮ ಪೂರಕ ಎಂದು ಹೇಳಿದರು.
ಈ ಸಂಘಲು ಎಂಚ ಉಂಡಾನು ಪನ್ಪಿನವನ್ನ ಐಕೊಂಜಿ ನಿದರ್ಶನ ಅತನ ಕಾರಣಲುಂಡು. ಒರಿಯರನ್ನು ಒರಿ ತೆರಿದು ಒರಿಯರನ ಕಷ್ಟ ಸುಖ ಒಂದು ಸಾಮರಸ್ಯನ ಸಹಜೀವನ ಮಲ್ತೊಂದು ನಮ್ಮ ಪೂರ ಒಟ್ಟಾದ ಬದುಕುನನೇ ಒಂಜಿ ಸಂಘಟನೆ. ಆ ಸಂಘಟನೆಯ ಉದ್ದೇಶ ಪೂರವಾದ ಒಂಜಿ ನೂತ ಪದಿನೈದು ವರ್ಷ ದುಂಬು ಇನ್ನು ಯಾನು ಮಾಲಾಡಿರ್ದು ಬರೊಡ್ಡ ಎಂಕ್ ಆ ಇತ್ತಡೆ ಅಶೋಕ್ ನಗರ ಪೋಡತ್ತ ಅಂದ ಆಲೋಚನೆ ಮಲ್ಪುನ ಕಾಲ ಕೂಡ ದೂರದ ಐದು ಮುತ್ತನೆ ಯಾನ್ ಬರೋಡತ್ತ ಪನ್ಪಿನ ಆಲೋಚನೆ ಮಲ್ಪುನ ಕಾಲ. ಆಂಡ ನೂತ ಪದಿನೈದು ವರ್ಷ ದುಂಬು ಇರುವತ್ತೈದನೇರ್ದಲ ಹೆಚ್ಚ ಸುದೆಕ್ಲೇನು ಓಡೋಡು ಕಡತದು ಬೋರ್ದ ಗಾಡಿದ ಪ್ರಯಾಣ ಮಲ್ತು ಫೋನು ರೈಲು ಬಸ್ ಇಜ್ಜಂದಿನ ಆ ಕಾಲೋಡು ಬಂಟೇರು ಪೂರ ಒಟ್ಟಾವಡು. ಕಾಲ ಬದಲಾವೊಂದುಂಡು. ಬದಲಾಪಿನ ಕಾಲೋಡು ಶಿಕ್ಷಣಕ್ಕೂ ಹೆಚ್ಚ ಮಹತ್ವ ಉಂಡು. ವಿದ್ಯೆ ಕಲ್ತಂಡ ನಮ್ಮ ಸಮಾಜ ದುಮ್ಮು ಪೋಪುಂಡು, ನಮ್ಮ ಜವನಿ ರೆಡ್ಡಾಪೇರು ಸಮಾಜ ಎಡ್ಡಾಪುಂಡು ಬಂದು ಇನ್ನೊಂದು ನೂತ ಪದಿನೈದು ವರ್ಷಕ್ಕೆ ದುಂಬು ಕುಡ್ಲಡು ಒಟ್ಟು ಸೇರಿದು ಬಂಟರ ಯಾನೆ ನಾಡವರ ಮಾತೃ ಸಂಘ ಸ್ಥಾಪನೆ ಮಲ್ಪಿನ ಮಹಾನ್ ಮ ನಿರ್ಧಾರ ಮಲ್ತಿನ ಆ ಮಹಾನ್ ಚೇತನೊಲೆ ಕುಡರೆ ಅನ್ ಕೈ ಮುಗ್ಯನ್ನೆ.
ಮುಖ್ಯ ಅತಿಥಿಯಾಗಿದ್ದ ಶಾಸಕ ವೇದವ್ಯಾಸ್ ಕಾಮತ್ ಮಾತನಾಡಿ, ಆಟಿಕೂಟದಂತಹ ಕಾರ್ಯಕ್ರಮಗಳ ಮೂಲಕ ನಮ್ಮ ಮೂಲ ಸಂಸ್ಕೃತಿಯನ್ನ ಮುಂದಿನ ಪೀಳಿಗೆಗೆ ತಿಳಿಸುವ ಪ್ರಯತ್ನ ಶ್ಲಾಘನೀಯ ಎಂದರು.
ಇನಿ ಆಟದ ಕೂಟದ ಒಟ್ಟಿಗೆ ವಿದ್ಯಾರ್ಥಿಗಳಿಗೆ ಹೆಚ್ಚು ರೀತಿಯ ಅವಕಾಶ ಕೊಡೋಡು, ಅಕ್ಲೆಗೆ ಶಿಕ್ಷಣಿಕ ಶೈಕ್ಷಣಿಕವಾದ ಶಕ್ತಿ ಜಿಂಜಾವಡು ಒಂದು ಪನ್ಪುನಂಚಿನ ವಿಚಾರನ ನಿಕುಲು ಮನಸ್ಸು ಒಂದು ಬೇತೆ ಬೇತೆ ಕೊಡುಗೆ ಕೊಡ್ತಿನಂಚಿನ ವಿದ್ಯಾರ್ಥಿಗಳಿಗೆ ಮಸ್ತ್ ರೀತಿಯ ಸಹಕಾರ ಕೊಡ್ಪುನಂಚಿನ ಕಾರ್ಯಕ್ರಮಲ ಇನಿ ದಿವೊಂದರ್. ಸಮಾಜದ ಪೂರ ಬಂಧು ಮಿತ್ರರಿಗೆ ಒಟ್ಟಾದ ಇನಿ ಒಂಜಿ ಸೇರ್ಪುನಂಚಿನ ಸೇರ್ನಂಚಿನ ಒಂಜಿ ಅವಕಾಶ, ಒಟ್ಟು ಸೇರ್ನಂಚಿನ ಒಂಜಿ ಅವಕಾಶ, ಹಿರಿಯಕುಲು ಮಲ್ತಿನಂಚಿನ ಉದ್ದೇಶ ಅವು ಬೇತೆ ಬೇತೆ ಆನಿದ ಬಂಗದ ಬೊಕ್ಕ ಆರ್ಥಿಕ ಪರಿಸ್ಥಿತಿ, ವೈದ್ಯಕೀಯವಾಯಿನಂಚಿನ ವ್ಯವಸ್ಥೆ ಒಂದು ಪೂರ ಚಿಂತನೆ ಇತ್ತದ ಹಿರಿಯಕುಲು ಮಲ್ತಂಡಲ ಇತ್ತೆ ನಂಗೆ ಒಟ್ಟಾದ ಒಂಜಿ ಒಂಜೇ ಇಲ್ಲದ ವಾತಾವರಣ ನಿರ್ಮಾಣ ಮಲ್ತದ ಇನಿ ಈ ಒಂಜಿ ಕೂಟ ಒಂಜಿ ಆಚರಣೆ ಮಲ್ಪರ ಅವಕಾಶ ತಿಕ್ಕದಂದು ಆತಂದು ಅವು ನನಲ ದುಂಬು ಯಶಸ್ವಿಯಾದ ಅವಾರ್ಡ್.
ಬಂಟ ಸಮುದಾಯದ ಕೊಡುಗೆ ಭಾರಿ ಮಲ್ಲ ಉಂಡು. ಆ ಕೊಡುಗೆನು ನನಾತ್ ಹೆಚ್ಚ ಮಲ್ಪೊಡು, ನನಾತ್ ಹೆಚ್ಚ ತಿಕ್ಕೊಡೊಂದು ಪನ್ಪುನಂಚಿನ ದೃಷ್ಟಿಡ್ ಈ ಕಾರ್ಯಕ್ರಮ ನನಾತ್ ಶಕ್ತಿಯುತವಾದ ಆಯರ ಕಾರಣಕರ್ತ ಆಪುಂಡು. ಐಕಾದ ಪೂರೇರ್ಲ ಅಕಲ್ನಕಲ್ನ ಸಹಕಾರನ ಕೊರಡು. ನಮ್ಮ ಪೂರೇರ್ಲ ಒಂಜಾದ ಒಟ್ಟಾದ ಹಿಂದೂ ಸಮಾಜದ ವ್ಯವಸ್ಥೆ ಪ್ರತಿ ಒಂಜಿ ವ್ಯವಸ್ಥೆನ ಗಟ್ಟಿಯಾದ ಬುಳಪಾವನಂಚಿನ ವ್ಯವಸ್ಥೆಗೆ ನಂಗೆ ಪೂರ ಒಟ್ಟಾದ ನಮ್ಮ ಪೂರ ಒಟ್ಟಾದ ಬೆನ್ಕಾಯ್ಕ್ ಶಕ್ತಿ ಕೊರ್ಕಾಂದು ಪನೊಂದು ಜಾಸ್ತಿ ಪಾತೆರಂದೆ.
ಇನ್ನು ಬಂಟರ ಸಂಘ ಅಶೋಕನಗರ ಉರ್ವ ಇದರ ಅಧ್ಯಕ್ಷ ರವಿಚಂದ್ರ ಶೆಟ್ಟಿ ಅಶೋಕನಗರ ಸಭಾಧ್ಯಕ್ಷತೆ ವಹಿಸಿದ್ದರು.
ನಮ್ಮ ಕ್ಷೇತ್ರದ ಜೋಕುಲೆಗ್ ಆರ್ಥಿಕವಾದ ಪಿರದಿ ಪಿರವೃತ್ತಿನ ಜೋಕುಲೆಗ್ ಸಹಾಯ ಮಲ್ಪುನ ಅಂಚನೆ ಆರೋಗ್ಯದ ಒಂಜಿ ದೃಷ್ಟಿಡ್ ಶಿಕ್ಷಣ ಆರೋಗ್ಯ ಪಂಡದು ಆರೋಗ್ಯದ ದೃಷ್ಟಿಡ್ ಏರು ತೊಂದರೆ ಅಕ್ಲೆಗ್ ಸಹಾಯ ಮಲ್ಪುನ ಅಂಚನೆ ಪ್ರತಿಭೆಲೆನ್ ಗುರುತಿಸಾವನಂಚನೆ ಈ ಮೂಜಿ ಉದ್ದೇಶನು ನಮ್ಮ ಬಂಟ ಸಂಘ ಮಲ್ತೊಂದುಂಡು. ಕರಿನ ಕೆಲವಾತು ವರ್ಷ ಮಲ್ತೊಂದುಲ್ಲ. ನೆಟ್ಟೊಂಜಿ ವಿಶೇಷತೆ ಪನ್ನಗ ನಿಕಲೆಗ್ ಮಾತ್ರೆಲ್ಲ ಗೊತ್ತುಪ್ಪು, ನಮ್ಮ ಬಂಟ ಸಮಾಜದಕುಲು ಸ್ವಾಭಿಮಾನಿಲು. ಎಂಕುಲು ಏತೋ ಜನಟ ನಿಕಲ್ ನಿಕಲ ದಾದಾಣಲ ಕಷ್ಟ ಸಂಕಷ್ಟನ ಪನಲೆ ಪನ್ನಗ ದುಂಬು ಬರೊಂದುಜ್ಜೇರು, ಬೇತಕಲ ಮೂಲಕ ಪನೊಂದುಲ್ಲೇರು. ಅವಲ ಒಂಜಿ ಎಡ್ಡೆನೆ ವಿಶೇಷತೆ ಪನ್ನಗ ನಮ್ಮ ಖಾಲಿ ಬಂಟ ಸಮಾಜಂದತ್ತು ಈ ನಮ್ಮ ಸಮಾಜದ ಜೋಕುಲಿಗೆ ಕೊರಿ ಬೊಕ್ಕ ನಮ್ಮಡ ಆರ್ಥಿಕ ಸಹಾಯ ಬೊಕ್ಕಲ ಇತ್ತನಂದಾಂಡ ಅನ್ಯ ಸಮಾಜದ ಜೋಕುಲೆಲ್ಲ ಕೊರ್ಪಿನಂಚಿನ ದೃಷ್ಟಿಕೋನನು ನಮ್ಮ ಸಮಾಜಲ ದೀತಂಡು ಅವೇನು ಎಂಕುಲು ನನ್ನಲ ಮುಂದುವರ್ಸವ. ನಮ್ಮ ಬಂಟ ಸಮಾಜಡು ಬಂಟೆರಾದ ನಮ್ಮ ಪದಾಧಿಕಾರನಕುಲಾದ ಅಧ್ಯಕ್ಷರಾದ ದಾದ ಮಲ್ಪುವ ನಮ್ಮ ದಾದ ಮಲ್ಪುವ ಪನ್ಪಿನ ವಿಚಾರ ಉಂಡು. ಅಂಚಾದ ಎನ್ ಎಂಕ್ ನನದ ಅವಧಿಗೆ ಎನ್ನ ಕಾರ್ಯಕಾರಿ ಸಮಿತಿದ ಸದಸ್ಯರು ಹಿಂಗೆ ಬಲವಾದ ಉಂತುವೇರು. ಅಂಚನೆ ಸಮಾಜಲ ಎನ್ನಟ್ಟು ಉಪ್ಪುಂಡು. ನಿಕಲ ಮಾತೆರ್ನ ಆಶೀರ್ವಾದೋಡು ನಿಕಲ ಮಾತೆರ್ನ ಸಹಕಾರೋಡು ಇಂಚನೆ ಸಭೆ ಸಮಾರಂಭವನ್ನು ಮಲ್ತದ್ದು ನಮ್ಮ ಇಂಚನೆ ಸಹಾಯ ಹಸ್ತವನ್ನು ಮಲ್ಪುಗ. ಅಂಚನೆ ಈ ಎಂಕುಲು ವರ್ಷೋಡು ಒಂಜಿ ಈ ಒಂಜಿ ಕಾರ್ಯಕ್ರಮನ ಮಲ್ಪುವ. ಈ ವರ್ಷದ ಒಂಜಿ ಕಾರ್ಯಕ್ರಮ ಮಲ್ಪ ನಮ್ಮ ಮಾತೆರ್ಲ ಒಟ್ಟು ಸೇರುವ ನಮ್ಮ ನಮ್ಮ ಒಂಜಿ ಪರಿಚಯ ಆಪುಂಡು, ನೆಟ್ಟು ನಮ್ಮ ಬೆಳವಣಿಗೆಲ್ಲ ಆಪುಂಡು ಪಂಡದು ಎನ್ನೆಲ್ಲ ಒಂಜಿ ಆಲೋಚನೆ. ಅಂಚಾದ ಮಾತೆರ್ಲ ನನ್ನ ದುಂಬಗ್ಲ ಬರೋಡು.
ಮುಖ್ಯ ಅತಿಥಿಗಳಾಗಿ ಮಂಗಳೂರಿನ ಕೆಎಂಸಿಯ ವೈದ್ಯಕೀಯ ವಿಭಾಗದ ಪ್ರಾಧ್ಯಾಪಕ doctor K Nithyananda Chowta, Ramakrishna credit cooperative ಸೊಸೈಟಿಯ ಅಧ್ಯಕ್ಷ Jayaraj B Rai, international Bunts welfare trust ಇದರ ಸಂಘಟನಾ ಕಾರ್ಯದರ್ಶಿ ರಾಜ್ ಗೋಪಾಲ್ ರೈ, ತಾಲೂಕು ಬಂಟರ ಸಂಘದ ಅಧ್ಯಕ್ಷ ರವಿರಾಜ್ ಶೆಟ್ಟಿ ನಿಟ್ಟೆಗುತ್ತು, ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಮಹಿಳಾ ಘಟಕದ ಗೌರವ ಅಧ್ಯಕ್ಷೆ ಆರತಿ ಆಳ್ವ, ಕಾರ್ಪೊರೇಟರ್ ಜಗದೀಶ್ ಶೆಟ್ಟಿ ಅಶೋಕನಗರ, ಉರ್ವ ಬಂಟರ ಸಂಘದ ಗೌರವ ಅಧ್ಯಕ್ಷ ಬಾಲಕೃಷ್ಣ ಶೆಟ್ಟಿ ಮೇಗಿನ ಮಾಲಾಡಿ, ಉಪಾಧ್ಯಕ್ಷರಾದ ಶೇಖರ್ ಶೆಟ್ಟಿ, ನಳಿನ್ ರೈ, ಕೋಶಾಧಿಕಾರಿ ಜಿವಿ ಶೆಟ್ಟಿ ಮತ್ತಿತರರು ಉಪಸ್ಥಿತರಿದ್ದರು. ಈ ಸಂದರ್ಭ ಆರ್ಥಿಕವಾಗಿ ಹಿಂದುಳಿದ ಹದಿನಾರು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ವಿತರಿಸಲಾಯಿತು. ಸಾಧಕ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಿ ಗೌರವಿಸಲಾಯಿತು. ಪ್ರತಿಭಾವಂತೆ ಪ್ರಣಾಮ್ ಎಸ್ ಜೆ ಶೆಟ್ಟಿ ಅವರನ್ನ ಸನ್ಮಾನಿಸಲಾಯಿತು. ಸರಿತಾ ಶೆಟ್ಟಿ, ಸುಪ್ರೀತಾ ಶೆಟ್ಟಿ, ರಕ್ಷಾ ಆರ್ ಶೆಟ್ಟಿ ಸಹಕರಿಸಿದರು. ಬಂಟರ ಸಂಘ ಅಶೋಕನಗರ ಉರ್ವದ ಪ್ರಧಾನ ಕಾರ್ಯದರ್ಶಿ ದೇವಿ ಪ್ರಸಾದ್ ಶೆಟ್ಟಿ ಸ್ವಾಗತಿಸಿದರು. ರಾಜೇಶ್ ಶೆಟ್ಟಿ ವಂದಿಸಿದರು. ಜತೆ ಕಾರ್ಯದರ್ಶಿ ಸತೀಶ್ ಶೆಟ್ಟಿ ಕೊಡಿಯಾಲ್ ಬೈಲ್ ಕಾರ್ಯಕ್ರಮ ನಿರೂಪಿಸಿದರು.